ಸರ್ ನಮಸ್ಕಾರ.
ನಮಸ್ಕಾರ.
ಬಿ ಜೆ ಕುಲಕರ್ಣಿ ಅವರಿಗೆ
ಕೇಳಿಸುತ್ತಾ ಸರಿಯಾಗಿ ವಾಯ್ಸ್? ಹಾ, ನಮಸ್ಕಾರ ನಮಸ್ಕಾರ.
ಬಿ ಜೆ ಕುಲಕರ್ಣಿ ಅವರಿಗೆ ಸುಸ್ವಾಗತ.
Thank you thank you, ಧನ್ಯವಾದಗಳು.
ಹಾಂ ಸರಿ ಸರ್. ಈಗ ಸಹಮತಿಗಳಲ್ಲಿ ತಿಳಿಸೋದೇನೆಂದರೆ, ಸಹಮತದ ದೊಡ ದೊಡನೆ ಸಂದರ್ಶನ ಕಾರ್ಯಕ್ರಮದಲ್ಲಿ ನಮ್ಮ ಬಿ ಜೆ ಕುಲಕರ್ಣಿ ಅವರು ನಮ್ಮ ಮುಂದೆ ಇದ್ದಾರೆ.
ಹಾ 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 ಹಾ
ಅವರು ಗಾಯಕರು, ಭಜನ್ ಗೀತೆ ಹಾಡೋದರಲ್ಲಿ ನಿಪುಣರು ಹಾಗೂ ಬಿ ಎಸ್ ಎನ್ ಎಲ್ ಉದ್ಯೋಗದಿಂದ ನಿವೃತ್ತರಾಗಿರುವವರು ಹಾಗೂ ನಮ್ಮ ಸಹಮತದ ಸಾ ಕಾರ್ಯಕಾರಿ ಸಮಿತಿ ಸದಸ್ಯರು ಆ ಅಂತವರಿದ್ದಾರೆ. ಅವರ ಸಂದರ್ಶನ ಇವತ್ತು ತಗೊತಾ ಇದ್ದೀವಿ. ಯಾ ಬಿ ಜೆ ಕುಲಕರ್ಣಿಯವರಿಗೆ ಸುಸ್ವಾಗತ.
Thank you, ಧನ್ಯವಾದಗಳು.
ಆಯ್ತು ಸರ್. ಸರ್, ನಿಮ್ಮ ಸ್ವಪರಿಚಯ ಮಾಡ್ಕೊಳ್ಳಿ. ಸ್ವಪರಿಚಯ.
ಓಕೆ, ನಾನು ಮೂಲತಃ ಬಿಜಾಪುರ್, ಈಗಿನ ವಿಜಯಪುರ ಅಂತ ಇದೆ, ಹೆಸರಿದೆ, ವಿಜಯಪುರ ಡಿಸ್ಟ್ರಿಕ್ಟ್, ಚಡಚಣ ಊರು ಇದೆ. ಅದು ಈಗ ತಾಲೂಕಾಗಿಬಿಟ್ಟಿದೆ. ಹಳ್ಳಿ ಇತ್ತು, ತಾಲೂಕಾಗಿದೆ. ಚಡ್ಚಣದವನು. ಅಲ್ಲಿಂದ ಒಂದು ಐದಾರು ಕಿಲೋಮೀಟರ್ ಅಂದ್ರೆ ಹಾಲಳ್ಳಿ ಇರುತ್ತೆ, ಮೂಲ ಮೂಲ ಹಾಲಳ್ಳಿ. ಆದ್ರೂ ಚಡ್ಚಣ್ಗೆ ಎಜುಕೇಶನ್ ಬಂದು ಅಲ್ಲೇ ಸೆಟ್ಲ್ ಆಗಿದ್ದೇವೆ.
ಸರಿ ಸರ್.
ಚಡಚಣ ಅದು end of the Maharashtra border.
ಓಕೆ ಓಕೆ. ಓಹೋ, ಹಾಂ ಹಾಂ ಹಾಂ.
ಆಮೇಲೆ ಜಸ್ಟ್ ಒಂದು ಐದು ಕಿಲೋಮೀಟರ್ ಹೋದ್ಮೇಲೆ ಮಹಾರಾಷ್ಟ್ರ ಶುರು ಆಗುತ್ತೆ.
ಅಲ್ಲಿ ಹಾಂ
ಆಮೇಲೆ ನಮ್ಮ ಊರಿನಿಂದ ಕೇವಲ ಮೂವತ್ತೈದು ಕಿಲೋಮೀಟರ್ ಪಂಡರಪುರ ಅಂತ ಇದೆ, ವಿಠಲ
ಹಾಂ ಪಂಢರಪುರ, ಹಾಂ, ಪಾಂಡುರಂಗನ ದೇವಸ್ಥಾನ.
ಪಂಡರ
ಓಕೆ ಓಕೆ.
ಹಾ ಪಾಂಡುರಂಗ ವಿಠಲ.
ಹಾಂ
ಹೇಳಿ ಸ್ವಪರಿಚಯದಲ್ಲಿ ನನ್ನ ಹೆಸರು ಬಿ ಜೆ ಕುಲಕರ್ಣಿ.
ಹಾಂ
ಬಿ ಅಂದ್ರೆ ಬಾಲಕೃಷ್ಣ, ಜೆ ಅಂದ್ರೆ ತಂದೆ ಹೆಸರು ಜೀವಾಜಿ,
ಹಾಂ ಹಾಂ
ಕುಲಕರ್ಣಿ ಅಂದ್ರೆ ಸರ್ನೇಮ್, ಫ್ಯಾಮಿಲಿ ನೇಮ್ ಕುಲಕರ್ಣಿ.
ಸರಿ, ಓಕೆ.
ಅಂದ್ರೆ ಕರ್ಣಿಕರು, ಲೆಕ್ಕ ಬರೆಯೋದು. ನಿಮ್ ಕಡೆ ಶಾನುಭೋಗರು ಅಂತಿರಲ್ಲ, ನಾವು ಲೆಕ್ಕ ಬರೆಯೋರು.
ಹಾಂ ಹಾಂ ಕುಲಕರ್ಣಿ. ಹಾಂ,
ಹಾ ಕುಲಕರ್ಣಿ. ಸೊ ನನ್ನ ಈಗ ಬೆಂಗಳೂರಿಗೆ ಬಂದು ಎಪ್ಪತ್ತ್ ಮೂರನೇ ಇಸ್ವಿ ಬಂದಿನಿ, ನೈನ್ಟೀನ್ ಸೆವೆಂಟಿ ತ್ರೀ.
ಓಹೋ, ಸರಿ ಸರಿ.
ಜಸ್ಟ್ ಕಾಲೇಜ್ ಮುಗಿಸ್ಕೊಂಡು ಬಂದ ಕೂಡಲೇ ಇಪ್ಪತ್ತು ವರ್ಷ ಆಗಿತ್ತು ನನಗೆ, ಇನ್ನೂ ಮೀಸೆ ಬಂದಿರಲಿಲ್ಲ.
ಹ್ಞೂ <laughs> okay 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 sir, ನೀವು
ಬೆಂಗಳೂರಿಗೆ ಬಂದು I settle here only. ನಿಯರ್ಲಿ ನಲ್ವತ್ತೇಳು ನಲ್ವತ್ತೆಂಟು ವರ್ಷ ಆಯ್ತು.
ಹಾಂ ಮಹಾರಾಷ್ಟ್ರದ ಹತ್ರ ಇದ್ದೀರಿ ಅಂದರೆ ಅಲ್ಲಿಗೆ ಮರಾಠಿ ಭಾಷೆ ಮರಾಠಿ ಭಾಷೆ ನಿಮಗೆ ಗೊತ್ತು, ಚೆನ್ನಾಗಿ ಗೊತ್ತಿರುತ್ತೆ.
ಹಾ ಹೇಳಿ ಸರ್. ಹಾ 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 ಮರಾಠಿ. ಮರಾಠಿ ಅಂದ್ರೆ ನಮ್ಮ mother mother tongue Kannada, but ನಮ್ಮ ತಾಯಿಯವ್ರದ್ದೆಲ್ಲ ಮರ ಮರಾಠಿನೇ ಜಾಸ್ತಿ.
okay Okay okay.
But ನನಗೆ ಅಷ್ಟು ಫ್ಲೂಯೆನ್ಸಿ ಬರೋದಿಲ್ಲ ಮರಾಠಿ, ಫ್ಲೂಯೆಂಟ್ ಆಗಿ ಬರಂಗಿಲ್ಲ.
ಹಾಂ ಹಾಂ ಹಾಂ
ಆದ್ರೂ ಅರ್ಥ ಆಗುತ್ತೆ, ಮಾತಾಡ್ತೀನಿ.
ಮಾತಾಡ್ತಾರೆ. ಓಕೆ ಓಕೆ. ಹಾಂ ಸರಿ ಸರ್. ಸರ್
ರಿಲೇಟಿವ್ಸ್ ಎಲ್ಲ ಮಹಾರಾಷ್ಟ್ರನಲ್ಲೇ ಇರೋದು.
ಹಾಂ, ನಿಮ್ಮ ವೃತ್ತಿ ಜೀವನದ ಅನುಭವ ಹೇಳಿ ಸರ್.
ಹಾ,
ವೃತ್ತಿ ಜೀವನ.
ಇವಾಗ ಏನಂದ್ರೆ ನಾ ನೋಡಿ, ನಾನು ನನಗೆ ವೃತ್ತಿ ಜೀವನಕ್ಕಿಂತ ಮೊದಲು ನಾನು ಪ್ರೈಮರಿ ಇದಕ್ಕೆ ಬರ್ತೀನಿ, ಎಜುಕೇಶನ್ ಬರ್ತೀನಿ.
ನನ್ನ ಎಜುಕೇಶನ್ ಆಗಿದ್ದು ಪ್ರೈಮರಿ ಸ್ಕೂಲು ಚಡ್ಚಣದಲ್ಲಿ.
ಹಾಂ
ಸಿಂಪಿ ಲಿಂಗಣ್ಣ ಅಂತ ಕೇಳಿರ್ಬೇಕು ನೀವು, ದೊಡ್ಡ ಕವಿಗಳು, ಜನಪದ ಸಾಹಿತಿಗಳು, ಅವರು ಕನ್ನಡ ಅಧ್ಯಕ್ಷರು ಕೂಡ ಆಗಿದ್ರು.
ಹಾಂ
ಅವರು ನನಗೆ ಮೊನ್ನೆ ಕ್ಲಾಸ್ನಲ್ಲಿ ಕಲಿಸುವಂತ ಗುರುಗಳು ಅವರು, ಅವರಿಗೆ ನಮೋ ನಮಃ.
ಓಹೋ, ಸರಿ ಸರಿ.
ಆಮೇಲೆ ಎರಡನೇ ಕ್ಲಾಸಿನಿಂದ ಏಳನೇ ಕ್ಲಾಸ್ ವರೆಗೆ ಒಬ್ಬರೇ ಒಬ್ರು ಟೀಚರ್ ಇರ್ತಾರೆ ನಮಗೆ.
ಹ್ಞೂ
ನಾವು ಮರದ ಕೆಳಗಡೆ ಕುಂತು ಓದ್ದವ್ರು. ದೊಡ್ಡ ಸ್ಕೂಲು, ಮುಂದ್ಗಡೆ ಒಂದು ನದಿ ಇತ್ತು.
ಹಾಂ ಸರಿ
ಬೆಳಿಗ್ಗೆ ಎಲ್ಲ ಕ್ಲೀನ್ ಮಾಡ್ತಿದ್ವಿ, ನದಿನಲ್ಲಿ ಸ್ನಾನ ಮಾಡ್ತಿದ್ವಿ. ಆಮೇಲೆ ಐದನೇ ಕ್ಲಾಸ್ನಿಂದ ಏಳನೇ ಕ್ಲಾಸ್ ವರೆಗೂ ನಮ್ಮ ಕ್ಯಾಂಪ್ ಇದ್ರಲ್ಲಿ ಸ್ಕೂಲ್ನಲ್ಲೇ ನಮ್ಮ ಟೀಚರ್ ಏಳನೇ ಎರಡರಿಂದ ಏಳು ಇರೋದವ್ರು ಚೋಳಕೆ ಮಾಸ್ತರ್ ಅಂತಿದ್ರು, ಅವರು ತೀರ್ಕೊಂಡ್ರು.
ಸರಿ. ಹ್ಞೂ
ಅವ್ರು ನಮಗೆ ಶಿಕ್ಷಣ ಕೊಟ್ಟವರು. ಹೈಸ್ಕೂಲ್ ಕೂಡ ನಮ್ಮ ಚಡಚಣದಲ್ಲಿ ಆಗಿತ್ತು, ಅದು ಸಂಗಮೇಶ್ವರ ಸಂಸ್ಥೆ ಅಂತೇಳಿ. ನಾನು ಹತ್ತೊಂಬತ್ ನೂರ ಅರವತ್ತೊಂಬತ್ತರಲ್ಲಿ ಹೈಸ್ಕೂಲ್ ನಲ್ಲಿ ಫಸ್ಟ್ ರ್ಯಾಂಕ್, ಎಪ್ಪತ್ತೈದು ಪರ್ಸೆಂಟೇಜ್ ಆಗಿನ ಕಾಲಕ್ಕೆ.
ಹಾಂ ಓಕೆ ಓಕೆ.
ಇಂಡಿ ತಾಲೂಕಿಗೆ ಹೋಗಿ ಬರೆದವ್ರಿದ್ದೀವಿ ಎಕ್ಸಾಮ್ ಆಗಿ, S S L C exam nineteen sixty nine, seventy five percentage, first rank. I got prize and certificate of hundred and fifty rupees ಆಗಿನ ಕಾಲಕ್ಕೆ, ನೂರ ಐವತ್ತು ರೂಪಾಯಿ.
<laughs> ಓ, ಅವಾಗ ದೊಡ್ಡ ದುಡ್ಡು.
ಆಮೇಲೆ ಕಾಲೇಜ್ ಎಜುಕೇಶನ್ ಬಿಜಾಪುರಕ್ಕೆ ಹೋದೇವಿ.
<laughs> ಸರಿ ಸರ್.
ಬಿಜಾಪುರ್ ಬಿಜಾಪುರ ನಲ್ವತ್ತು ಕಿಲೋಮೀಟರ್ ನಮ್ಮಿಂದ.
ಹಾಂ
ಮನೆಯಿಂದ ಬತ್ತಿ ಬುತ್ತಿ ಬರ್ತಿತ್ತು. ಕಾಲೇಜು ಸೆವೆಂಟಿ ತ್ರೀ ಎಂಡ್ ಆದ ತಕ್ಷಣ ಜಾಬ್ ಸಿಕ್ಬಿಡ್ತು.
Okay okay.
P N T ಅಂತಾರೆ, ಪೋಸ್ಟ್ ಅಂಡ್ ಟೆಲಿಗ್ರಾಫ್. ಅದಕ್ಕಿಂತ ಮೊದಲು ಬ್ಯಾಂಕ್ ಸಿಕ್ಕಿತ್ತು.
ಹಾಂ
ನಮ್ಮ ತಂದೆಯವರು, ಏ ಬ್ಯಾಂಕ್ ಬೇಡ, ಪೆನ್ಷನ್ ಇರುವುದಿಲ್ಲ ಅದಕ್ಕೆ, pension job P N T ಇದೆ ಬೆಸ್ಟ್ ಅಂತ ಹೇಳಿ ಹೇಳ್ಕೊಳ್ಳಿ ನಾನು join to P N T.
P N T.
ಆಮೇಲೆ ಮುಂದೆ ಟೆಲಿಕಾಮ್ ಆಯ್ತು.
ಹೌದು.
ಆಮೇಲೆ ಎರಡ್ ಸಾವಿರದಲ್ಲಿ ಬಿ ಎಸ್ ಎನ್ ಎಲ್ ಆಗಿ ಅಕೌಂಟೆಂಟ್ ಆಗಿ ಸೇರ್ಕೊಂಡು ನಾನು ಜೂನಿಯರ್ ಅಕೌಂಟ್ಸ್ ಆಫೀಸರ್ ಆಗಿ ರಿಟೈರ್ ಆದೆ ಎರಡ್ ಸಾವಿರದ ಹದಿಮೂರರಲ್ಲಿ.
ಓ, ಹದಿಮೂರರಲ್ಲಿ. ಓಕೆ ಓಕೆ. ಹಾಂ
ಆಮೇಲೆ ಹೈಸ್ಕೂಲ್ ನಲ್ಲಿ ಓದಿನಲ್ಲಿ ಮುಂದು, ಆಟ ಪಾಠದಲ್ಲಿ ಮುಂದು, ಆಮೇಲೆ ತ ಜಾಸ್ತಿ ಇದು ಮಿಸ್ಚಿವಸ್ ಮಾಡೋದ್ರಲ್ಲಿ ಕೂಡ ಮುಂದೆ ನಾವು.
<laughs> ಹಾಂ
ಮಿಸ್ಚಿವಸ್ ಇನ್ the sense ಜಾಸ್ತಿ ಕಿಡಿಗೇಡ್ತನ ಮಾಡೋದು.
ಸರಿ ಸರಿ. <laughs>
ಆಟದಲ್ಲಿ ಕೂಡ ಮುಂದು, ಓಟದಲ್ಲಿ ಅಂಡ್ ಓದಿನಲ್ಲಿ ಕೂಡ ಮುಂದೆ.
ಓಕೆ ಓಕೆ. ಹಾಂ ಸರಿ ಸರ್.
ಆಮೇಲೆ ಹೈಸ್ಕೂಲ್ ಮುಗಿದ ತಕ್ಷಣ ಬಿಜಾಪುರಲ್ಲಿ ಆದ್ಮೇಲೆ ಎಪ್ಪತ್ತ್ ಮೂರಕ್ಕೆ ನನಗೆ ಜಾಬ್ ಸಿಕ್ತು.
ಸರಿ ಸರಿ. ಹಾಂ
ಕಾಲೇಜ್ ಕೆ ಸಿ ಫ್ಯಾನ್ಸ್ ಕಾಲೇಜಲ್ಲಿ ಓದಿದ್ದು. ಜಾಬ್ ಸಿಕ್ಕ ತಕ್ಷಣ ಸೆವೆಂಟಿ ತ್ರೀಗೆ I enter to Bengaluru.
Okay.
Bengaluru entry ಆದ್ಮೇಲೆ ಇಪ್ಪತ್ತು ವರ್ಷ I was in Yeshwanthpur, ಬಾಡಿಗೆ ಮನೆಯಲ್ಲಿ
ಯಶವಂತ್ ಯಶವಂತಪುರ ಬೆಂಗಳೂರು. ಹಾಂ
ಯಶವಂತಪುರ ಯಶವಂತಪುರ. ಆಮೇಲೆ ಇದು ನಮ್ಮ ಸೊಸೈಟಿಗೆ ಅಪ್ಲೈ ಮಾಡಿ ಎಂಬತ್ತೊಂದರಲ್ಲಿ ತೊಂಬತ್ತೆರಡಕ್ಕೆ ಅಲಾಟ್ಮೆಂಟ್ ಆಯ್ತು ಹತ್ತು ವರ್ಷಕ್ಕೆ ಸಹಕಾರ ನಗರ.
ಓಕೆ. ಹ್ಞೂ
ಫಸ್ಟ್ ಅಲಾಟ್ಮೆಂಟ್ ಆಗ್ತಾನೆ ಹೌಸಿಂಗ್ ಲೋನ್ ತಗೊಂಡು ನಾನು ಮನೆ ಕಟ್ಟಿಬಿಟ್ಟೆ, ಯಾಕಂದ್ರೆ ಬಾಡಿಗೆ ಮನೆ ಸಾಕಾಗಿತ್ತು.
ಸಹಕಾರ ನಗರದಲ್ಲಿ,
ಎಂಬತ್ತ ತೊಂಬತ್ತೆರಡಕ್ಕೆ ನಾನು ಎಂಟ್ರಿ ಆಗ್ಬಿಟ್ಟೆ, ತೊಂಬತ್ಮೂರು.
ಸಹಕಾರ ನಗರದಲ್ಲಿ ಅಲ್ವಾ?
ಆಮೇಲೆ ನನಗೆ ಹಾ ತೊಂಬತ್ ಮೂರಕ್ಕೆ ತೊಂಬತ್ತೆರಡಕ್ಕೆ ಶುರು ಮಾಡಿದ್ರೆ ತೊಂಬತ್ ಮೂರಕ್ಕೆ I enter to Sahakara Nagar. F block ನಲ್ಲಿ ಮನೆ ಇದು, ಒಂದೇ ಮನೆ, ಸುತ್ತಮುತ್ತ ಎಲ್ಲ ಎರಡ್ ಮೂರು ಮನೆಗಳಾಗ್ತಿದ್ದು.
ಆಮೇಲೆ ಏಟಿ ನೈನ್ಟೀನ್ ಸೆವೆಂಟಿ ಸಿಕ್ಸ್ ನಲ್ಲಿ ಮ್ಯಾರೇಜ್ ಆಯ್ತು ನಂದು.
ಹಾಂ
ನಮ್ಮ ಮಿಸ್ಸಸ್, ನನಗೆ ಇಬ್ಬರು ಗಂಡು ಮಕ್ಕಳು. ಒಬ್ಬ ರಾಜೇಂದ್ರ ಅಂತ, ಅವನು ಸಹಮತದಲ್ಲಿ ಸುಮಾರು ಸಲ ಬಂದಿದ್ದಾನೆ. ಆಮೇಲೆ ವಿಜಯ್, ಅವನು is architect, Rajendra network engineer.
ಹ್ಞೂ
ಆಮೇಲೆ ಮೂರು ಜನ ಮೊಮ್ಮಕ್ಕಳು, ಹೆಣ್ಣು ಮೊಮ್ಮಕ್ಕಳು.
ಹಾಂ
ನಮ್ಮ ಕುಟುಂಬದಲ್ಲಿ ಗಂಡು ಸಂತಾನ ಜಾಸ್ತಿ. ಮೂರು ಜನ ಹೆಣ್ಣು ಮೊಮ್ಮಕ್ಕಳು ಅಂದ್ರೆ ಅಂಬಾ, ಸರಸ್ವತಿ ಅಂಡ್ ಲಕ್ಷ್ಮಿ, ಮೂರು ಜನ.
ನಿಮ್ಮ ನಿಮ್ಮ ಮೊಮ್ಮಕ್ಕಳು ನಿಮ್ಮ ಮೊಮ್ಮಕ್ಕಳು ಸಹಮತಕ್ಕೆ ಪರಿಚಯ ಇದ್ದಾರೆ ಬಿಡಿ, ಎಲ್ಲ ಹಾಡು ಗೀಡು ಎಲ್ಲ ಡ್ಯಾನ್ಸ್ ಎಲ್ಲ ಮಾಡಿದ್ದಾರೆ.
ಹಾ, ಇದಾರೆ ಇದಾರೆ. ಅದರಲ್ಲಿ ಒಬ್ಬರು ನಮ್ಮ ಚಿಕ್ಕ ಮಗುವಿನ ಹೆಣ್ಣು ಮೊಮ್ಮಗಳಿದಲ್ಲ, ಅದು ಲಕ್ಷ್ಮೀ ಬಾರಮ್ಮ ಅಂಡ್ ಕುಲವಧುನಲ್ಲಿ ಕೂಡ ಪಾರ್ಟಿಸಿಪೇಟ್ ಮಾಡಿತ್ತು.
ಹಾಂ ಸೀರಿಯಲಲ್ಲಿ. ಹ್ಞೂ Okay okay.
ಆಮೇಲೆ she got award also. ಆಮೇಲೆ ನಮ್ಮ ಫ್ಯಾಮಿಲಿ ಫ್ಯಾಮಿಲಿ ಪವರ್ ಹೋಗಿತ್ತು. ಸುನೀತ್ ರಾಜ ಇವ್ರು ಮಾಡ್ತಿರಲ್ಲ, ಪುನೀತ್ ರಾಜ್ಕುಮಾರ್ ಫ್ಯಾಮಿಲಿ ಪವರ್ ನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು ನಮ್ಮ ಫ್ಯಾಮಿಲಿ.
ಹಾಂ ಹಾಂ ಹಾಂ
ಹಾ,
ಸರಿ ಸರ್, ಆಯಿತು. ನೀವು ನೀವು
ಆಮೇಲೆ ಸೆವೆಂಟಿ ತ್ರೀಗೆ ಅಪಾಯಿಂಟ್ಮೆಂಟ್ ಬಂದ ಮೇಲೆ ಹೇಳಿ ಎಪ್ಪತ್ತ್ ಮೂರನೇ ಇಸ್ವಿಗೆ ಅಪಾಯಿಂಟ್ಮೆಂಟ್ ಅಂತೂ ನಮಗೆ ಹೆಡ್ ಆಫೀಸ್ ಇಲ್ಲೇ ಬೆಂಗಳೂರಿನಲ್ಲಿ.
ಹಾಂ ಹಾಂ Bengaluru.
I I read in science ಓದಿದ್ರು, ಬಟ್ ನಾನು ಮಾಡಿರೋ ಕೆಲಸ ಕಾಮರ್ಸ್, ಅಕೌಂಟ್ ಬರೆಯುದು.
ಹ್ಞೂ ಹ್ಞೂ ಹ್ಞೂ
ಹೆಸರಿನ ತಕ್ಕಂತೆ ಅಕೌಂಟಿಗೆ ಬಂದ್ಬಿಟ್ಟೆ.
ಸರಿ.
ಹೆಡ್ ಆಫೀಸಲ್ಲಿ ಆಡಿಟ್ ಅಂಡ್ ಅಕೌಂಟ್ಸ್ ನಮ್ದು ಆಕ್ಚುಲಿ.
ಹಾಂ ಹಾಂ
ಇನ್ಸ್ಪೆಕ್ಷನ್ಗೆ ಹೋಗ್ತಿದ್ದೀವಿ, ಆಮೇಲೆ ಅಕೌಂಟ್ಸ್ ಮೇಂಟೈನ್ ಮಾಡ್ತೀವಿ.
ಸರಿ ಸರ್, ಆಯಿತು. ನಿಮ್ಮ ವೃತ್ತಿ ಜೀವನನ ಖುಷಿಯಾಗಿ ಅನುಭವಿಸಿದ್ರಾ?
ಹಾ
ನಿಮ್ಮ ವೃತ್ತಿ ಜೀವನನ ಖುಷಿಯಾಗಿ?
ಹಾ ಭಾರಿ ಭಾರಿ ಸಂತೋಷ. ನಲ್ವತ್ತು ವರ್ಷ ಸಂತೃಪ್ತ ಜೀವನ ವೃತ್ತಿ ಜೀವನದಲ್ಲಿ ಮುಗಿಸಿದ್ದೆ.
ಹಾಂ
ಎಪ್ಪತ್ತ್ ಮೂರಿಂದ ಎರಡ್ ಸಾವಿರದ ಹದಿಮೂರು, ನಲ್ವತ್ತು ವರ್ಷಕ್ಕೆ ಒಂದು ಅಥವಾ ಎರಡು ತಿಂಗಳು ಶಾರ್ಟೇಜ್ ಇದೆ. ನನ್ನ ವೃತ್ತಿ ಜೀವನದಲ್ಲಿ ತುಂಬಾ ಸಂತೃಪ್ತಿಯಾಗಿದೆ.
ಖುಷಿಯಾಗಿ ಹಾಂ ಓಕೆ
ಹಾ, ಅನ್ನದಾತ ನನ್ಗೆ ನಮ್ಮ ಡಿಪಾರ್ಟ್ಮೆಂಟ್ ಅನ್ನದಾತ.
ಓಕೆ ಸರ್.
ಈಗಲೂ ಕೂಡ ಪೆನ್ಷನ್ ಬರುತ್ತೆ.
ಹಾಂ
ಸೊ ನಾನು ಯಾವಾಗಲೂ ನಮ್ಮ ಡಿಪಾರ್ಟ್ಮೆಂಟ್ಗೆ ಚಿರಋಣಿ.
ಹೌದೌದು, ಓಕೆ. ಆಮೇಲೆ ನಿಮ್ಮ ಜೀವನದ ಸಿಹಿ ಕಹಿ ಅನುಭವಗಳೇನ ಇದೆಯಾ? ಸಿಹಿ ಕಹಿ ಅನುಭವ, ಜೀವನದಲ್ಲಿ ಸಿಹಿ ಕಹಿ ಅನುಭವ.
ಆ ಹಾ ಸಿಹಿ ಕಹಿ ಹಾ ಸಿಹಿ ಅನುಭವ ಏನ್ ಹೇಳ್ತೀನಂದ್ರೆ, ನಾನು ಹತ್ತೊಂಬತ್ ನೂರ ಅರವತ್ತೊಂಬತ್ತರಲ್ಲಿ ಏನು S S L C rank ತಗೊಂಡು ಪ್ರೈಸ್ ತಗೊಂಡಲ್ಲ, ಅದು ನನ್ನ ಜೀವನದಲ್ಲಿ ಮರೆಯಲಾರದಂತ ಒಂದು ಸಿಹಿ ಅನುಭವ.
ಹಾಂ
ಆಮೇಲೆ ಎರಡನೇದ್ದು, ಅವಾಗ ಅವಾಗ ನಾವು ಪ್ರೈಮರಿ ಸ್ಕೂಲ್ ನಲ್ಲಿ ನಾಟಕ ಮಾಡ್ತಿದ್ವಿ. ನಾಟಕ ಒಂದು ನನ್ನ ಮರ್ಜಿ, ಒಂದು ದೀಪಾವಳಿ, ಆಮೇಲೆ ಧರ್ಮವ್ಯಾಧ ಅಂತ ಒಂದು ಪಟ್ಟೆ ಐತೆ ನಮಗೆ.
ಓಕೆ ಓಕೆ ಹಾಂ
ಧರ್ಮವ್ಯಾಧ ಅಂದ್ರೆ ಒಬ್ಬ ಋಷಿ ಇದ್ದ, ಯಾವಾಗಲೂ ಕೋಪಿಷ್ಟ. ಆಮೇಲೆ ಅವನ ಹೆಂಡತಿ ಒಬ್ಳು, ಅವನು ಏನೋ ಭಿಕ್ಷಾಂದಿಗೆ ಹೋದಾಗ ಅವಳು ಪತಿ ಸೇವೆ ಮಾಡ್ತಿರ್ತಾಳೆ. ಇವನಿಗೆ ಸಿಟ್ಟು ಬಂದು ಶಾಪ ಕೊಟ್ಬಿಡ್ತಾನೆ. ಅವಾಗ ಅವಳು ತನ್ನ ಪತಿವ್ರತೆ ಹೇಳಿ, ನೀನು ಆ ಕಾಗೆಗೆ ಕೊಟ್ಟಿರೋ ಸಿಟ್ಟಿನಿಂದ ಸತ್ತಿರುವಾಗ ನಾನೇನು ಸಾಯಂಗಿಲ್ಲ ಅಂತ ಹೇಳಿ ಅವನಿಗೆ ಧರ್ಮದ ಬಗ್ಗೆ ಒಂದು ನ್ಯಾಯ ಕಲಿಸ್ತಾರೆ. ಆ ಧರ್ಮವ್ಯಾಧ. ಆಮೇಲೆ ನಮ್ಮ ಡಿಪಾರ್ಟ್ಮೆಂಟ್ ಸೇರೋದ್ರಲ್ಲಿ ಕೂಡ ಕನ್ನಡ ಒಂದು ಇರುತ್ತಲ್ಲ ನಮ್ಮ ಸಂಘ, ಅದರಲ್ಲಿ ಕೂಡ ಆಕ್ಟಿವ್ ಮೆಂಬರ್ ನಾನು.
ಹ್ಞೂ ಓಕೆ
ಎಷ್ಟೋ ಸಲ ಟ್ರೆಜರರ್ ಆಗಿದ್ದೆ. ಆಮೇಲೆ ಅಲ್ಲಿ ಕೂಡ ಒಂದ್ ಎರಡು ಮೂರು ನಾಟಕ ಮಾಡಿದ್ದೆ ನಾನು.
ಹೌದಾ? ಓಕೆ ಓಕೆ.
ಕುಂಟ ಕುಂಟ ಕುರುವತ್ತಿ, ನಮ್ಮ ಚಂಪಾ ಅವರು ಇದಾರಲ್ಲ, ಚಂದ್ರಶೇಖರ್ ಪಾಟೀಲ್, ಕುಂಟಾ ಕುಂಟ ಕುರುವತ್ತಿ, ಆಮೇಲೆ ಗೋಲ್ಮಾಲ್ ಅಂತ, ಆಮೇಲೆ ಇನ್ನೊಂದು ಭೂಲೋಕದಲ್ಲಿ ಯಮರಾಜ.
ಹಾಂ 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 ಹಾಂ
ಒಂದು ಕಹಿ ಅನುಭವ ಅಂದ್ರೆ ಒಂಥರ ಹ್ಯೂಮರಸ್ ಏನಾಗಿದೆ ಅಂದ್ರೆ, ಆ ಭೂಲೋಕದಲ್ಲಿ ಯಮರಾಜ ಮಾಡುವಾಗ ನಮ್ದು ಮಾರುತಿ ಕಾಂಪ್ಲೆಕ್ಸ್ ಇದಲ್ಲ ತಿರುವಂತ ಥಿಯೇಟರ್ ಎದುರುಗಡೆ, ಅಲ್ಲಿ ಆಫೀಸ್ ಇತ್ತು.
ಹಾಂ ಹಾಂ
ಕೆಳಗಡೆ ಎಲ್ಲ ಸೆಟ್ ಆಗಿತ್ತು. ಕೆಳಗಡೆ ಅಂಡರ್ ಗ್ರೌಂಡ್ ನಲ್ಲಿ ಇವರಿಗೆಲ್ಲ ನಾವು ಮೇಕಪ್ ಮಾಡಿದ್ದೀವಿ.
ಹಾಂ
ಅವಾಗೆಲ್ಲ ಯಮ, ಆಮೇಲೆ ನಾನಾ ತರದ್ದು ಪೌರಾಣಿಕ ಅದು. ಅಲ್ಲಿ ಹಿಂದ್ಗಡೆ ಕ್ಲಾಸ್ ಫೋರ್ ಇದ್ದವನು ಇದನ್ನು ಬಾಗಿಲು ಹಾಕೊಂಡು ಎಲ್ಲೋ ಹೋಗಿದ್ದವನು, ಹಿಂದಿನ ಬಾಗಿಲಿಂದ ಬರ್ಬೇಕಾಯ್ತು ಎಂಟ್ರಿ.
ಹಾಂ ಹಾಂ
ಇಲ್ಲೆಲ್ಲ ರೆಡಿ ಆಗಿಬಿಟ್ಟಿದ್ದಾರೆ. ಆ ಟೈಮ್ ನೊಳಗೆ ನಾನು ಓಡಾಡ್ತಾ ಇದ್ದೆ, ಮೇಲು ಎರಡು ಸೂಪರ್ವೈಸರ್ ಮಾಡ್ತಾ ಇದ್ದೆ. ಏನ್ ಸರ್ ಹಿಂಗಾಗಿದೆ ಅಂತ ತಕ್ಷಣ ನಮ್ಮ U S Nagaraj D G M ಇದ್ರು ಆ ಟೈಮ್ ನಲ್ಲಿ, ಅವರು ಯಮನ ಪಾತ್ರ ಮಾಡಿದ್ರು.
ಹಾಂ
ಏ ಇನ್ನೇನ್ ಮಾಡೋಂಗಿಲ್ಲ, ಮೇನ್ ಗೇಟ್ ನಿಂದ ಹೋಗೋರಂತ ಎಲ್ಲರೂ ಪದ ಪದ ಹಿಡ್ಕೊಂಡೆಲ್ಲ ತಕ್ಷಣ ನುಗ್ಗಿ ಬಿಟ್ರ ಆ ಕಡೆ ಮೇನ್ ಗೇಟಿಗೆ. ಮೇನ್ ಗೇಟ್ ಬರುವಾಗ ಅಲ್ಲಿ ಬರ್ಮಾ ಬಜಾರ್ ಎಲ್ಲ ಐತಲ್ಲ ರಶ್, ಜನಗಳೆಲ್ಲ ಗಾಬರಿ ಇತ್ತು.
ಹಾಂ
ಇವರಿಗೆ ಫಸ್ಟ್ ಡೈಲಾಗ್ ಇತ್ತು ಯು ಎಸ್ ನಾಗರಾಜ್, ತುಂಬಾ ಸಿಟ್ಟು ಬಂದಿತ್ತು, ಮುಖ ಎಲ್ಲ ಕೆಂಪಾಗಿತ್ತು. ಫಸ್ಟ್ ಸಿಟ್ಟಿನ ಡೈಲಾಗ್ ಇತ್ತು. ಅದು ಒಂಥರ ಕಹಿನೂ ಅನ್ಬೋದು, ಸಿಹಿನೂ ಒಂದು ಜೀವನದಲ್ಲಿ ಅನುಭವ.
ಸರಿ ಸರಿ, ಓಕೆ ಸರ್.
ಸ್ಟೇಜಿಗೆ ಬಂದು ನಾಟಕ ಪೂರ್ತಿ ಮಾಡಿದ್ರು.
ಇದೆಲ್ಲ ಒಂಥರ ನೆನಪುಗಳು. ಹ್ಞೂ. ಆಮೇಲೆ
ಹಾ ಆಮೇಲೆ ಒಂದ ಹಾ ಹೇಳಿ.
ಪ್ರವಾಸಗಳ ಬಗ್ಗೆ ಏನು ಹೇಳ್ತೀರಾ ನೀವು? ಪ್ರವಾಸ ಏನಾದರೂ ಹೋಗಿದ್ದೀರಾ?
ಹಾ ಪ್ರವಾಸ ಅಂದ್ರೆ ರಿಟೈರ್ಮೆಂಟ್ ಮೊದಲು ಕನ್ನಡ ಸಂಘನಲ್ಲಿ ನಾವು ವರ್ಷಕ್ಕೆ ಒಮ್ಮೆ ಎರಡು ಸಲ ಪ್ರವಾಸಕ್ಕೆ ಹೋಗ್ತಿದ್ದೇವೆ. ಅಲ್ಲಿ ಒಂದು ಕಹಿ ಕಹಿ ಅನುಭವ ಆಯ್ತು. ಅಂದ್ರೆ ಯಶವಂತಪುರದಲ್ಲಿ ಇದ್ದಾಗ ನನ್ನ ಇಬ್ಬರು ಮಕ್ಕಳು ಚಿಕ್ಕ ಇದ್ವಿ, ಇನ್ನು ಮೂರನೇ ವರ್ಷ ಐದನೇ ಆರನೇ ವರ್ಷ ನಮ್ಮ ಅರೇಂಜ್ ಮಾಡಿದ್ದೆವು ನಮ್ದೇ ಓನ್ ಬಸ್, ಎಂಟು ದಿವಸ ಪ್ರವಾಸ.
ಹ್ಞೂ
ಅಲ್ಲಿ ವೈಗಾಯ ಡ್ಯಾಮ್ಗೆ ನಮ್ಮ ಓನರ್ ಕರ್ಕೊಂಡು ಹೋಗಿದ್ದ. ಅವನ ತಾತ ಸ್ವಲ್ಪ ನಡಿಲಿಕ್ಕೆ ಬರ್ತಿರ್ಲಿಲ್ಲ, ಆ ವೈಗಾಯ ಡ್ಯಾಮ್ ನಲ್ಲಿ ಬಿದ್ದು ಕಾಲು ಮುರ್ಕೊಂಡ್ಬಿಟ್ಟ. ಮೂರ್ ದಿವಸ ಇನ್ನೂ ಪ್ರವಾಸ ಇತ್ತು ನಮ್ಮದೆಲ್ಲ, ಕನ್ಯಾಕುಮಾರಿ ಎಲ್ಲ ಹೋಗುದಿತ್ತು.
ಹ್ಞೂ
ಕೊನೆಗೆ ನಮ್ಮ ಫ್ರೆಂಡ್ಸ್ ಎಲ್ಲ ಇದು ಮಾಡಿ, ಇದು ಕಷ್ಟ ಆಗುತ್ತೆ, ನೀನು ಊರಿಗೆ ಹೋಗ್ಬಂತೇಳಿ ಬೆಂಗಳೂರು ಬಂದು ತಲುಪಿಸೋರು. ಅದೊಂದು ನಮ್ಮ ಜೀವನದಲ್ಲಿ ಕಹಿ ಅನುಭವ. ಅವನಿಗೆ ಆ ಮುಂದೆ ಮೀನಾಕ್ಷಿ, ಮೊದಲನೇ ಮೀನಾಕ್ಷಿ ನೋಡೋ ಭಾಗ್ಯ ಸಿಗ್ಲಿಲ್ಲ ಅವನಿಗೆ ಒಟ್ಟ.
<laughs> ಸರಿ ಸರಿ. ಹಾಂ.
ಸೊ ಅದೊಂದು ಕಹಿ ಅನುಭವ ಆಯ್ತು. ಹಾ
ಮತ್ತೆ ಉತ್ತರ ಭಾರತ ಎಲ್ಲ ಹೋಗಿದ್ದೀರಾ? ಉತ್ತರ ಭಾರತದ ಕಡೆ ಪ್ರವಾಸ?
ಉತ್ತರ ಹೋಗಿದೆ. ಹಾ ನಾನು ಏನಂದ್ರೆ ಹದ್ಮೂರ್ ನಂತರ, ಅದಕ್ಕಿಂತ ಮೊದಲು ಸರ್ವಿಸ್ ನಲ್ಲಿ ಎಂಡ್ ಒಂದೇ ಒಂದು ಎಲ್ ಟಿ ಸಿ ಮಾಡಿದ್ದು, ಅದು ಅಂಡಮಾನ್ ನಿಕೋಬಾರ್ಗೆ ಹೋಗಿದ್ದೆ. ಇನ್ನು ಎರಡು ತಿಂಗಳ ಸರ್ವಿಸ್ ಇತ್ತು. ಅಂಡಮಾನ್ ನಿಕೋಬಾರ್ಗೆ ಹೋಗಿ ಒಂದು ಒಂದು ವಾರದ ಟ್ರಿಪ್ ಅಷ್ಟೇ. ಆಮೇಲೆ ನಂದು ಏಮ್ ಏನಪ್ಪಾ ಅಂದ್ರೆ, ರಿಟೈರ್ಮೆಂಟ್ ಆದ್ಮೇಲೆ ಬಂದ ಹಣದಲ್ಲಿ ಒಂದು ಬಡ್ಡಿ ಅಮೌಂಟ್ ನಲ್ಲಿ ವರ್ಷನಲ್ಲಿ ಎರಡು ಟೂರ್ ಹೊಡಿಬೇಕು ನಾನು, ಒಂದು ನಾರ್ತ್ ಒಂದು ಸೌತ್. ಈ ತರ ಹದಿಮೂರನೇ ಇಸ್ವಿ, ಹದ್ನಾಲ್ಕು, ಹದಿನೈದು, ಹತ್ತಾರು, ಹದಿನೇಳು ಈ ತರ ಐದು ವರ್ಷನಲ್ಲಿ ಎರಡು ಎರಡು ಟೂರ್ ಮಾಡಿದ್ದೀನಿ. ವೈಷ್ಣೋದೇವಿಗೆ ಹೋಗಿದ್ದೆ, ಆಮೇಲೆ ಈಗ ರಾಜಸ್ಥಾನ್ ಗುಜರಾತ್ಗೆ ಹೋಗಿದ್ದೆ, ಗಂಡ ಹೆಂಡತಿ ಅಷ್ಟೇ.
ಓಕೆ ಓಕೆ. ಹ್ಞೂ.
ಹಾ ಆಮೇಲೆ ಈ ಕಡೆ ಮಹಾರಾಷ್ಟ್ರ ಕಡೆ ಹೋಗಿದ್ದೆ, ಆಮೇಲೆ ತಮಿಳುನಾಡು ಕಡೆ ಹೋಗಿದ್ದೆ.
ಹಾಂ. ಪ್ರಕೃತಿ
ಸೊ ಈ ಕರೋನಾ ಬಂದಿರೋದ್ರಿಂದ ಈ ವರ್ಷ ಹೋಗ್ಲಿಕ್ಕೆ ಆಗ್ಲಿಲ್ಲ.
ಇಲ್ಲ, ಈ ವರ್ಷ ಇಲ್ಲ ಬಿಡಿ. ಅಲ್ಲ, ಪ್ರಕೃತಿಯನ್ನೆಲ್ಲ ಅನುಭವಿಸಿದಿರಾ? ಪ್ರಕೃತಿ ತಾಣಗಳನ್ನೆಲ್ಲ ನೋಡಿದಿರಾ?
ಹಾ ಪ್ರಕೃತಿ ನನಗೆ ತುಂಬಾ, ನಾನು ಆ ದೇವರನ್ನು ಕಾಣ್ಬೇಕಾದ್ರೆ ಪ್ರಕೃತಿನಲ್ಲೇ ಕಾಣ್ತೀನಿ.
ಓಕೆ ಓಕೆ. ಹಾಂ, ಸರಿ ಸರ್. ಸರ್, ಹವ್ಯಾಸಗಳು, ನಿಮ್ಮ ಹವ್ಯಾಸಗಳೇನು?
ಹವ್ಯಾಸನಲ್ಲಿ ನಾನು ಒಬ್ಬ ಹವ್ಯಾಸಿ ಗಾಯಕ. ಆಕ್ಚುಲಿ ಹಾಡ ಕೇಳೋದ್ರಲ್ಲಿ ತುಂಬಾ ಇಷ್ಟ ಇಂಟ್ರೆಸ್ಟ್. ಅದರಿಂದ ಜಾನಪದ ಶೈಲಿ, ಆಮೇಲೆ ತತ್ವಪದಗಳಾಗ್ಲಿ, ವಚನಗಳಾಗ್ಲಿ, ಆಮೇಲೆ ಭಾವಗೀತೆ, ಇದರಲ್ಲಿ ತುಂಬಾ ನಾನು ಅದರಲ್ಲಿ ಹಿಂದಿ ಹಾಡೋದ್ರೆ ನನ್ಗೆ ತುಂಬಾ ಇಷ್ಟ ಆಗುತ್ತೆ, ಹಳೇ ಹಾಡುಗಳು.
ಹಾಂ
ಬಟ್ ಪರ್ಟಿಕ್ಯುಲರ್ ಟ್ರಾಜಿ ಟ್ರಾಜಿಡಿ ತರ ಹಾಡು ಇರ್ಬೇಕು, ಸ್ವಲ್ಪ ಡೀಪ್ ಆಗಿ ಮನಸ್ಸಿಗೆ ತಾಗಂಗ್ ಹಾಡು ಇರ್ಬೇಕು. ಸೊ ಏನಾಗುತ್ತೆ ಅಂದ್ರೆ ಕೊನೆಗೆ ಸ್ವಲ್ಪ ಸಂಗೀತದಲ್ಲಿ ನನ್ಗೆ ಅಭಿರುಚಿ ಇರೋದ್ರಿಂದ ಒಂದು ಟೆನ್ ಮಂತ್ಸ್ ನಾನು ಶಾಸ್ತ್ರೀಯ ಸಂಗೀತಕ್ಕೆ ಪಾಠಕ್ಕೆ ಹೋಗಿದ್ದೆ.
ಹಾಂ
ಇಲ್ಲಿ ನಮ್ಮ ಆ ಇವರು ರಮೇಶ್ ಕಣ್ಣೂರ್ ಅಂತ ಒಬ್ರು ಟೀಚರ್ ಗುರುಗಳಿದ್ದಾರೆ, ಅವ್ರ ಹತ್ರ ಹತ್ತು ತಿಂಗಳು ಕಲ್ತು ಬಂದೆ ಶಾಸ್ತ್ರೀಯ ಸಂಗೀತ. ಆಮೇಲೆ ಹವ್ಯಾಸನಲ್ಲಿ ನನ್ನ ಹಾರ್ಮೋನಿಯಂ ನುಡಿಸುವ ಒಂದು ಹವ್ಯಾಸ ಇದೆ. ನಮ್ಮ ರೇಖಾ ಮಧುಸೂದನ್ ಇದ್ರು ನೋಡಿ, ಮಧುಸೂದನ್ ರೇಖಾ ಅವ್ರ ಯಜಮಾನರು, ಇಲ್ಲೇ ನಮ್ಮ ಪಾಲನ ಪ್ರಸಾದ್ ಮನೆ ಪಕ್ಕ ಇದ್ರಲ್ಲ.
ಹಾಂ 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 ಮಧುಸೂದನ್ ಹಾಂ ಇದ್ರು ಇದ್ರು
ಒಂದ್ ತಿಂಗಳು ಹೋಗಿದ್ದೆ ನಾನು ಹಾರ್ಮೋನಿಯಂ ಅಂತೇಳಿ. ಎರಡು ಹಾಡು ಕಲಿತೆ, ಒಂದು ಕನ್ನಡ ಹಾಡು, ಒಂದು ಹಿಂದಿ ಹಾಡು.
<laughs> ಕಲ್ತು ಹೌದು
ಫಸ್ಟ್ ಕ್ಲಾಸ್ ಕಲ್ಸೋ ಗುರುಗಳವರು. ಆಮೇಲೆ ಅದನ್ನ ನಾನು ಸಹಮತದಲ್ಲಿ ಎಕ್ಸಿಬಿಟ್ ಮಾಡಿದ್ದೆ. ಮುಂದೆ ಅವ್ರು ಟ್ರಾ ಅವರು ಮನೆ ಶಿಫ್ಟ್ ಮಾಡಿ ಬೇರೆ ಕಡೆ ಹೋಗ್ಬಿಟ್ರು, ನಂದು ಅಲ್ಲಿಗೆ ನಿಂತು.
ಹೌದು ಹೌದು.
ಆದ್ರೂ ಯೂಟ್ಯೂಬ್ ನೋಡಿ ಒಂದು ಹನ್ನೆರಡು ಹಾಡು ಕಲ್ತೀನಿ ನಾನು, ಹನ್ನೆರಡು ಹಾಡು ಯೂಟ್ಯೂಬ್ ನಿಂದ.
ನೀವೇ ಕಲ್ತಿದ್ದೀರಾ ಸ್ವಂತವಾಗಿ? ಹಾಂ,
ಹಾ, ನಾನೇ ಕಲ್ತೀನಿ, ಆವಾಗ ಅವಾಗ ಹಾಕ್ತಾ ಇರ್ತೀನಿ.
Okay sir. ಹಾಂ, ನಿಮ್ಮದು ಹಾಡು ಚೆನ್ನಾಗಿರುತ್ತೆ, ನಿಮ್ಮ ಗಾಯನ ಚೆನ್ನಾಗಿರುತ್ತೆ, ನಿಮ್ಮ ಮ್ಯೂಸಿಕ್ಕು ಆಮೇಲೆ ಎಲ್ಲ ಸಹಮತದಲ್ಲಿ ಪ್ರಸ್ತುತಪಡಿಸಿದ್ದೀರಾ, ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ.
ಹಾ, ಆಮೇಲೆ ನನ್ನ ಏನಂದ್ರೆ
ಹ್ಞೂ ಸರಿ ಸರ್.
ಕನ್ನಡ ಹಾಡು, ಮರಾಠಿ, ಆಮೇಲೆ ಹಿಂದಿ, ಒಂದೇ ಒಂದು ತೆಲುಗು ಕಲ್ತೀನಿ, ಒಂದು ತೆಲುಗು ಹಾಡು.
ಹಾಂ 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 ಸರಿ ಸರ್. ಇವಾಗ ಒಂದನೇ ಮೊದಲನೇ ಭಾಗದ ಅವಧಿ ಮುಗಿದಿದೆ. ಇವಾಗ ಮೊದಲನೇ ಭಾಗದ ಅವಧಿ ಮುಗಿದಿದೆ.
ಓಕೆ.
ಎರಡನೇ ಭಾಗ ಒಂದು ಎರಡು ನಿಮಿಷದ ತರುವಾಯ ಎರಡನೇ ಭಾಗ ಮಾಡೋಣ.
ಹಾ.